ಹಾಯ್ ಎಲ್ಲರಿಗೂ, ಹಿಂದಿನ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ಈಗ ಸಂಜೆ ಟೀ ಟೈಮ್. ಟೀ ಟೈಮಿಗೆ ನನ್ನ ತಂಗಿಯ ಹಸ್ಬೆಂಡ್ ಇದ್ದಾರಲ್ಲ, ಅವರು ಸಮೋಸ ತಂದಿದ್ದರು. ಅದು ಆಲೂ ಸಮೋಸ ಉಂಟಲ್ಲ, ಆಲೂಗಡ್ಡೆ ಹಾಕಿ ಮಾಡ್ತಾರೆ, ಅದು ದೊಡ್ಡ ಸಿಗ್ತದಲ್ಲ, ಸೇಮ್ ಅದೇ ರೀತಿ, ಬಟ್ ಸೈಜ್ ಮಾತ್ರ ಮೀಡಿಯಮ್ ಸೈಜ್. ಈಗ ಇವರು ಹೋಗುವ ಪ್ಲ್ಯಾನಲ್ಲಿದ್ದಾರೆ. ಹಾಗೆ ಅವರು ಹೋಗುವ ಮುಂಚೆ ಒಂದು ದುಬೈಯಲ್ಲಿ ನಾವು ಹೋದ ನಂತರ, ಅಲ್ಲಿ ವಿಸಿಟ್ ಕೊಟ್ಟ ನಂತರ ಯಾವ ಯಾವ ಪ್ಲೇಸಸ್ಗೆ ಹೋಗಬೇಕು ಅಂತ ನಾವಿಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ವಿ. ಯಾಕಂದರೆ ನಾವು ಕೇವಲ 10 ದಿನಕ್ಕೆ ಹೋಗೋದು, ಮಕ್ಕಳಿಗೆ ಶಾಲೆಗೆ ಎಷ್ಟು ದಿನ ರಜೆ ಉಂಟು ಅಷ್ಟು ದಿನಕ್ಕೆ ಮಾತ್ರ ನಾವು ಹೋಗೋದು. ಹಾಗಾಗಿ ಟೈಮ್ ವೇಸ್ಟ್ ಆಗಬಾರ್ದು. ಅಲ್ಲಿ ಹೋದ ನಂತರ ನಾವು ಆಲ್ಮೋಸ್ಟ್ ಎಲ್ಲ ಪ್ಲೇಸಸನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಇದ್ದೇವೆ. ಆದರೆ ಕಾಮನ್ ಪ್ಲೇಸಸ್ ಬೇಡ ಅಂತಂದರೆ ನಾವು ಇವಾಗಲೇ ಸುಮಾರು ಸತಿ Dubai ಗಾರ್ಡನ್ ಅದು ಇದು ವೀಡಿಯೋದಲ್ಲಿ ಕೂಡ ನೋಡಿದ್ದೇವೆ, ಮತ್ತೆ ಅದೇ ಪ್ಲೇಸಿಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೇವೆ. ನೋಡಬೇಕಿನ್ನು ಏನಾಗ್ತದಂತ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ದೇವೆ. ಕೆಲವೊಂದು ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ಎಲ್ಲ ನೋಡಿ ಹೊಸ ಹೊಸ ಪ್ಲೇಸಸನ್ನು ಎಕ್ಸ್ಪ್ಲೋರ್ ಮಾಡುವ ಅಂತ ಇದ್ದೇವೆ. ಅದು ನೋಡಬೇಕಿನ್ನು ಅಲ್ಲಿ ಹೋದ ನಂತರ ಎಷ್ಟದು ಸಕ್ಸಸ್ ಆಗ್ತದೆ ಏನು ಅಂತ ಹೇಳಿ. ಅಂದರೆ ನಮ್ಮದು ಬಜೆಟ್ ಕೂಡ ನೋಡಬೇಕಲ್ಲ, ಬಜೆಟ್ ಫ್ರೆಂಡ್ಲಿ ಹಾಗೂ ಹೊಸ ಹೊಸ ಪ್ಲೇಸಸನ್ನು ನೋಡುವ ಆಸೆ. ಕೆಲವೊಂದು ಪ್ಲೇಸಸ್ ಎಲ್ಲ ಸುಮಾರು ಜನ ಯೂಟ್ಯೂಬಲ್ಲೇ ನೋಡಿದ್ದಾರೆ, ಒಮ್ಮೆ ನೋಡಿದರೆ ಅದು ಇಂಟ್ರೆಸ್ಟ್ ಹೋಗ್ತದೆ. ಅದಕ್ಕೋಸ್ಕರ ಸೇಮ್ ಪ್ಲೇಸಸ್ ಬೇಡ ಅಂತ ಹೇಳಿ, ಅಂದರೆ Dubai ಗಾರ್ಡನ್ ಆಗಿರ್ಬೋದು, ಬುರ್ಜ್ ಖಲೀಫಾ ಆಗಿರ್ಬೋದು, ಮತ್ತು ಎಂತ ತುಂಬ ಹೇಳಿದರು ಫ್ಯೂಚರ್ ಮ್ಯೂಸಿಯಂ, ಅದೆಲ್ಲ ನಾನು ಬೇಡ ಅಂತ ಹೇಳೋದು, ಮಕ್ಕಳಿಗೆ ಖುಷಿಯಾಗುವ ಜಾಗಕ್ಕೆ ಹೋಗುವ ಅಂತ. ಡಾಲ್ಫಿನೇರಿಯಂ ಅಂಥದ್ದೆಲ್ಲ ತುಂಬ ಇಷ್ಟ ಆಗ್ಬೋದು, ಹಾಗಾಗಿ ನಾನು ಹಾಗೆ ಹೇಳ್ತಾ ಇದ್ದೆ. ಸೊ ಇವರು ಕೂಡ ಅವರಿಗೆ ಗೊತ್ತಿರುವಂಥ ಪ್ಲೇಸಸನ್ನೆಲ್ಲ ಹೇಳ್ತಾ ಇದ್ದರು. ಹಾಗೆ ಒಂದು ಪ್ಲ್ಯಾನ್ ಮಾಡಿ ಹೋಗುವ ಅಂತ, ಡೇ 1 ಡೇ 2 ಆ ಥರ ಹಾಗೆ ಪ್ಲ್ಯಾನಿಂಗ್ ಎಲ್ಲ ಆಗ್ತಾ ಇತ್ತು. ಓಕೆ, ಈಗ ಇದು ನೆಕ್ಸ್ಟ್ ಡೇ. ಅವರೆಲ್ಲ ಹೋದರು, ತಂಗಿಯೆಲ್ಲ ನಿನ್ನೆನೇ ಹೋದರು. ನೆಕ್ಸ್ಟ್ ಡೇ ಏನಂದರೆ ನನ್ನ ಮಗಳದ್ದು ಹೊಸ ಒಂದು ಎಂತ ಹೇಳೋದು ಡಿಮಾಂಡ್. ಇಡೀ ದಿನ ಅಂದರೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದಾಳೆ, ನನಗೆ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗು ಅಂತ. ಈಗ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಹಾಗೆ ಮತ್ತು ನಾನು ನಮ್ಮದು ಈ ಥರದ್ದು ಟಬ್ ಇತ್ತು ಮುಂಚೆದು, ಅದನ್ನು ಬಿಡಿಸಿ ಅದಕ್ಕೆ ಗಾಳಿ ಹಾಕಿ ಅದರಲ್ಲಿ ಆಡಿಸುವ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಅದನ್ನು ತೆಗೆಯುವಾಗ ಅದು ಹೊಟ್ಟೆ ಆಗಿದೆ ಆಯಿತಾ, ದೊಡ್ಡದಿತ್ತು ಅದು ಹೊಟ್ಟೆ ಆಗಿದೆ. ಮತ್ತೆಂತ ಮಾಡೋದು, ಎಮರ್ಜೆನ್ಸಿಗೆ ನಮ್ಮ ಮನೆ ಹತ್ರ ಎಕ್ಕೂರ ಹತ್ತಿರ ರೋಡ್ ಸೈಡಲ್ಲಿ ಇದು ಮಾರ್ತಾರೆ. ಸೊ ಇಲ್ಲಿ ಬಂದು ಈಗ ಪರ್ಚೇಸ್ ಮಾಡಲಿಕ್ಕೆ ಅರ್ಜೆಂಟಲ್ಲಿ, ಇಲ್ಲಾಂದರೆ ಅವಳು ತುಂಬ ಹಠ ಮಾಡ್ತಾಳೆ. ಹಾಗಾಗಿ ಮತ್ತು ಇಡೀ ದಿನ ಮತ್ತು ಅವಳು ಅದೇ ಅದೇ ಹೇಳ್ತಾನೆ ಇರ್ತಾಳೆ. ಹಾಗಾಗಿ ಅವಳಿಗೋಸ್ಕರ ಇದನ್ನೊಂದು ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಕೂಡ ಎಂಥ ರೇಟ್, ರೋಡ್ ಸೈಡ್ ಅಂತ ಹೇಳೋದಷ್ಟೇ ರೇಟ್ ತುಂಬ ಇತ್ತು. ನಾವು ತಗೊಂಡದಕ್ಕೆ 3800 ಅಂತ ಹೇಳ್ತಾ ಇದ್ದರು. ನೋಡಿ ಅಲ್ಲಿ ನಿಂತಿದ್ದಾರೆ ನೋಡಿ, ಅದನ್ನು ನಾವು ತಗೊಂಡ್ವಿ 3800 ಅಂತ. ಒಂದೊಂದಕ್ಕೆ ಒಂದೊಂದು ರೇಟ್. ದೊಡ್ಡದಿತ್ತಲ್ಲ ಅದಕ್ಕೆ 5500. ನಾವು ಮತ್ತೆ ಇದು ಚರ್ಚೆ ಮಾಡಿ 3500ಕ್ಕೆ ಕೊಟ್ಟರು. ಜೊತೆಗೊಂದು ಪಂಪು ಕೊಟ್ಟರು. ಆ ಪಂಪು ಕೊಡಿ ಅಂತ ಕೇಳಿದ್ವಿ, ಯಾಕಂದರೆ ನಮಗೆ ಅಷ್ಟು ಕೊಡಲಿಕ್ಕೆ ರೇಟ್ ಮನಸ್ಸಿರಲಿಲ್ಲ. ಯಾಕಂದರೆ ತುಂಬ ತೆಳು ಇತ್ತಿದು, ಸ್ವಲ್ಪ ಗಟ್ಟಿ ಇರ್ತಿದ್ರೆ ಪರವಾಗಿರ್ತಿರ್ಲಿಲ್ಲ. ಹಾಗೆ ಈಗ ಸಂಜೆ ಹೊತ್ತಿಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾವು ಅಮ್ಮನ ಮನೆಗೆ ಬಂದಿದ್ದೇವೆ, ಅಮ್ಮನ ತೋಟಕ್ಕೆ ಬಂದಿದ್ದೇವೆ, ತೋಟದ ಮನೆ.
ನಾವು ಈ ತೋಟದ ಮನೆಯನ್ನು ಸೇಲ್ ಮಾಡಬೇಕು ಅಂತ ಇದ್ದೇವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನನಗೆ ಮೆಸೇಜ್ ಮಾಡಿ. 53 ಸೆನ್ಸ್ ಇದೆ ಜಾಗ. ಅಲ್ಲಿ ಏನಿಲ್ಲ, ತೆಂಗಿನ ಮರ, ಡ್ರ್ಯಾಗನ್ ಫ್ರೂಟಿದು ಸಸಿ ಸ್ವಲ್ಪ ಹಾಕಿದ್ದೇವೆ. ಮತ್ತು ಒಂದು ಮನೆ ಉಂಟು, ಚಿಕ್ಕದೊಂದು ಮನೆ. ಫುಲ್ ಕಂಪ್ಲೀಟ್ ಆಗಲಿಲ್ಲ, ಅಂದರೆ ನೆಲಕ್ಕೆ ಕಾವು ಹಾಕಿ ಸಾರಣೆ ಮಾಡಿ ಇಟ್ಟಿದ್ದೇವೆ, ಸ್ಲ್ಯಾಪಿದ್ದು ಮನೆ. ಹಾಗೆ ಇಂಟ್ರೆಸ್ಟ್ ಇದ್ದವರು ನನಗೆ ಮೆಸೇಜ್ ಮಾಡ್ಬೋದು. ಅದು ಕೇರಳ ಕರ್ನಾಟಕ ಬಾರ್ಡರ್ ತಲಪಾಡಿ ಹತ್ರ ಇದೆ, 53 ಸೆನ್ಸ್ ಜಾಗ. ಓಕೆ, ಹಾಗೆ ಮತ್ತು ಅಲ್ಲಿ ತೋಟದ ಮನೆ ಹತ್ತಿರ ಬೀಚ್ ಉಂಟು, ಅಲ್ಲಿ ಬಂದಿದ್ದೇವೆ. ಬೀಚೆಲ್ಲ ಹತ್ತಿರ, ಬೀಚ್ ನದಿ ಎಲ್ಲ ಉಂಟು ಆಯಿತಾ. ಹಾಗೆ ಸೊ ಇಲ್ಲಿ ಬೀಚಲ್ಲಿ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೇವೆ. ಮಕ್ಕಳಿಗೆಲ್ಲ ಈ ಥರ ಹೈ ಜಂಪ್ ಆಟ ಆಡಿಸ್ತಾ ಇದ್ದೇವೆ. ಯಾಕಂದರೆ ನಾವು ಚಿಕ್ಕ ಇರುವಾಗ ಈ ಥರ ಆಟ ಆಡ್ತಾ ಇದ್ವಿ. ಹಾಗೆ ನಾನು ಕೂಡ ನನ್ನ ಮಕ್ಕಳಿಗೆ ಇದನ್ನೇ ಕಲಿಸ್ತಾ ಇದ್ದೇನೆ. ಫಸ್ಟಿಗೆ ಅವನು ಹಾರಲಿಲ್ಲ, ಅವನಿಗೆ ಗೊತ್ತು ಕೂಡ ಇಲ್ಲ ಹೇಗೆ ಹಾರುದು ಅಂತ ಹೇಳಿ. ಮತ್ತು ಸ್ವಲ್ಪ ಅವರಿಗೆ ಸ್ವಲ್ಪ ಧೈರ್ಯ ಕೊಟ್ಟು ನಿನಗೆ ಆಗ್ತದೆ, ಜಂಪ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ನೋಡಿ ಜಂಪ್ ಮಾಡಿಸಿದ್ವಿ. ಪಾಸಿಟಿವ್ ಮಾತನಾಡಿದರೆ ಏನು ಕೂಡ ಸಾಧ್ಯ ಇದೆ, ಇದರಲ್ಲೇ ನಿಮಗೆ ಗೊತ್ತಾಗುತ್ತೆ. ಮಕ್ಕಳ ಜೊತೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತನಾಡಬೇಕು, ಆವಾಗ ಅವರು ಕೂಡ ಒಳ್ಳೆಯ ರಿಸಲ್ಟನ್ನು ಕೊಡ್ತಾರೆ. ಶಾಲೆಯಲ್ಲಿ ಎಷ್ಟೇ ಕಂಪ್ಲೇಂಟ್ ಬರಲಿ, ನನ್ನ ಮಗಂದು ಯಾವಾಗಲೂ ಕಂಪ್ಲೇಂಟ್ ಇದ್ದೇ ಇರ್ತದೆ. ಅವನು ಟೀಚರಿಗೆ ಅಂದರೆ ಮಾತನಾಡೋದು ಕೇಳೋದಿಲ್ಲ, ಕಲಿಸಿದ್ದು ಪಾಠ ಮಾಡುವಾಗ ಕೇಳೋದಿಲ್ಲ, ಕಾನ್ಸಂಟ್ರೇಟ್ ಮಾಡೋದಿಲ್ಲ ಅಂತ ಹೇಳಿ. ಅದನ್ನೆಲ್ಲ ಕೇಳಿ ನಾವು ನೆಗೆಟಿವ್ ಆಗಿ ಅವನಿಗೆ ಬೈಯುವುದ ಬದಲಿಗೆ ಒಳ್ಳೆ ಪಾಸಿಟಿವ್ ವರ್ಡ್ಸನ್ನು ಹೇಳಿ ಎನ್ಕರೇಜ್ ಮಾಡಿದರೆ ಉತ್ತಮ ಅಂತ ಅನಿಸ್ತದೆ. ಚಿಕ್ಕ ಇನ್ನೂ ಕೂಡ ಅವನು ಚಿಕ್ಕಲ್ಲ, UKG ಅವ. ಹಾಗೆ ನೆಗೆಟಿವ್ ಎಂತ ಮಾತನಾಡೋದು, ಮಕ್ಕಳಿಗೆ ಎಂತ ಬೈಯೋದು, ಒಳ್ಳೆ ಪಾಸಿಟಿವ್ ಆಗಿ ಮಾತನಾಡಿ ಅವರಿಗೆ ಎನ್ಕರೇಜ್ ಮಾಡಿದರೆ ಅವರು ಕೂಡ ಒಳ್ಳೆಯವರು ಆಗ್ತಾರೆ, ಚೇಂಜ್ ಆಗ್ತಾರೆ ಮಕ್ಕಳು ಕೂಡ. ಸೊ 6 ಇಯರ್ಸ್ 7 ಇಯರ್ಸ್ವರೆಗೆ ಟೈಮ್ ಇದೆ, ಮಕ್ಕಳನ್ನು ನಾವು ಹೇಗೆ ಬೇಕು ಆ ರೀತಿ ಚೇಂಜ್ ಮಾಡಿಸ್ಬೋದು. ಅಂದರೆ ಮಕ್ಕಳಲ್ಲಿ ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಏನಾದರೂ ಇದ್ದರೆ ಅದನ್ನೆಲ್ಲ ಸರಿಪಡಿಸ್ಬೋದು. ಹಾಗೆ ಮುಂಚೆ ಇದು ಬೀಚ್ ತುಂಬ ದೊಡ್ಡದಿತ್ತು, ಬಟ್ ಈಗ ಸಮುದ್ರದ ನೀರು ಮುಂದೆ ಬಂದಿದೆ. 2-3 ವರ್ಷದಿಂದ ಸ್ವಲ್ಪ ತುಂಬ ಮುಂದೆನೇ ಬಂದಿದೆ ನೀರು, ನೋಡಿ ಅಂತೆ.
ಮೊಟ್ಟೆ ಕೋಳಿ ತಂದಿದ್ದಾರೆ. ಇದರದ್ದು ಸಾರು ಒಳ್ಳೇದಾಗ್ತದೆ. ನನಗೆ ಇದರದ್ದು ಪುಳಿ ಮುಂಚೆ ಇಷ್ಟ. ಮೊಟ್ಟೆಯಲ್ಲಿ ಉಂಟು, ಒಂದಿರುದ?
ಮೊಟ್ಟೆ ಉಂಟು, ಸಣ್ಣ ಸಣ್ಣದು.
ನನಗೆ ತುಂಬ ಇಷ್ಟ ಇದು ಮೊಟ್ಟೆ.
ಒಂದು
ಎಷ್ಟೇಯಾ? ಹೊಟ್ಟೆ ಒಳಗಿತ್ತದು.
ಹೌದು.
ಇದನ್ನ ಪುಳಿ ಮುಂಚಿ ಮಾಡೋಣ ಎಂತ?
ಪುಳಿ ಮುಂಚೆ ಆಗ್ಬೋದು.
ಆಲೂಗಡ್ಡೆ ಹಾಕಿ ಮಾಡಬೇಕು, ಒಳ್ಳೇದಾಗ್ತದೆ. ಅಂದರೆ ಸ್ವಲ್ಪ ಮಾಂಸ ಇರೋದಲ್ಲ. ಎಷ್ಟು ಕೆಜಿ ಉಂಟು?
ಇದು 1 kg 300 gram.
ಹಾಗೆ ಇದರದ್ದು ಸಾರು ಮಾಡುವ ಇವತ್ತು ಪುಳಿ ಮುಂಚಿ. ರೈಸ್ ಆಗ್ತಾ ಉಂಟು. ಹಾಗೆ ಇದಾದ ನಂತರ ನಾನು ಸಾರು ಮಾಡ್ತೇನೆ ಅಂತ ಹೇಳಿ. ಇನ್ನೊಂದು ಸೈಡಲ್ಲಿ ಮಾಡ್ಬೋದು, ನೋಡುವ ಎಂತ ಅಂತ. ಚಿಕನನ್ನೆಲ್ಲ ವಾಶ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಚಿಕನನ್ನು ಬೇಯಿಸಲಿಕ್ಕೆ ಇಟ್ಟು ಮತ್ತೆ ಸಾರು ಮಾಡುವಂತಂದರೆ ಅದು ನನಗೆ ರೆಸಿಪಿ ಶೂಟ್ ಮಾಡಲಿಕ್ಕೆ ಉಂಟದು ಸಾರು, ಪುಳಿ ಮುಂಚಿ ಮಾಡೋದು. ಹಾಗೆ ಮತ್ತು ಅದಕ್ಕೆ ಬಟಾಟೆ ಕೂಡ ಹಾಕಬೇಕು, ಆಲೂಗಡ್ಡೆ. ಸೊ ಅದನ್ನು ಸಹ ಅವರು ತರಬೇಕು. ಸೊ ಅವರೀಗ ಕಾಫಿ ಕುಡಿದು ಹೋಗ್ತಾರೆ. ಅಂದರೆ ಕಾಫಿ ನಾನು ಮಾಡ್ತಾ ಇದ್ದೇನೆ, ಯಾಕಂದರೆ ನನಗೆ ಎನರ್ಜಿ ಬೇಕು.
ಕೆಲಸ ಮಾಡಲಿಕ್ಕೆ, ಅಡುಗೆ ಮಾಡಲಿಕ್ಕೆ. ಒಂದು 10 ಗಂಟೆಗೆ 11 ಗಂಟೆಗೆ ನಾವೊಂದು ಚಹಾ ಅಥವಾ ಕಾಫಿ ಮಾಡ್ತೇವೆ. ಹಾಗೆ ಒಮ್ಮೊಮ್ಮೆ ನಾವು ಕುಡಿಯುವುದಿಲ್ಲ, ಕುಡಿಯುವುದಿಲ್ಲ ಅಂದರೆ ಕುಡಿಯುವುದೇ ಇಲ್ಲ ಟೀ. ಮತ್ತು ಒಮ್ಮೆ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮತ್ತೆ ಅದೇ ಅಭ್ಯಾಸ. ಈಗ ಸ್ವಲ್ಪ ದಿನದಿಂದ ಅದೇ ಅಭ್ಯಾಸ ಆಗಿದೆ ನಮಗೆ ಟೀ ಕಾಫಿ. ಇನ್ನು ಬಿಡಬೇಕು, ಯಾಕಂದರೆ ಟೀ ಕಾಫಿ ಅಂದರೆ ಅಲ್ಲಿ ಡೈರಿ ಮತ್ತು ಶುಗರ್ ಬರ್ತದಲ್ಲ, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು, ನೋಡಬೇಕು. ಇನ್ನು Dubaiಯಿಂದ ಹೋಗಿ ಬಂದ ನಂತರ ಸ್ಟಾಪ್ ಮಾಡಬೇಕು. ಹೇಳುವುದಷ್ಟೇ, ಮಾಡಲಿಕ್ಕೆ ತುಂಬ ಕಷ್ಟ ಅಲ್ವಾ? ಯಾರು ಏನಾದರೂ ಟಿಪ್ಸ್ ಇದ್ದರೆ ಹೇಳಿ, ಅಂದರೆ ಟೀ ಕಾಫಿ ಬಿಡಲಿಕ್ಕೆ. ಹಾಗೆ ಹರ್ಬಲ್ ಟೀ ಎಲ್ಲ ಮಾಡ್ತೇವೆ ನಾವು. ನಾನು ನಿನ್ನೆ ಹರ್ಬಲ್ ಟೀ ಮಾಡಿದ್ದೆ. ನಿನ್ನೆ ನಾನು ಟೀ ಎಲ್ಲ ಕುಡಿಲಿಲ್ಲ, ಇವತ್ತು ಕಾಫಿ ಕುಡಿಯುವ ಅಂತ ಆಗ್ತದೆ. ಅಂದರೆ ಎನರ್ಜಿ ಬೇಕಲ್ಲ ಅಡುಗೆ ಮಾಡಲಿಕ್ಕೆ, ಕೆಲಸ ಇರ್ತದಲ್ಲ ಮನೆಯಲ್ಲಿ, ಹಾಗೆ ಅದಕ್ಕೆ. ಕಾಫಿ ಮಾಡುವಾಗ ಸುಮಾರು ಜನ ಕೇಳ್ತಾ ಇದ್ರು, ಕಾಫಿ ಮಗ್ ನೀವೆಲ್ಲಿಂದ ಪರ್ಚೇಸ್ ಮಾಡಿದ್ದು ಅಂತ. ನಾನು ಅದರ ಡೀಟೇಲ್ಸನ್ನು ಕೊಡ್ತೇನೆ ಇವತ್ತು ನಿಮಗೆ. ಮೊಟ್ಟೆ ಕೋಳಿ ಸಾರಿಗೆ ಇಲ್ಲಿ ನಾನು ಒಂದು ಈರುಳ್ಳಿ ಒಂದು ಟೊಮೆಟೊ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಮೊಟ್ಟೆ ಕೋಳಿಯನ್ನು ಹಾಕುವ. ಮೊಟ್ಟೆ ಬೇರೆ ಇಟ್ಟಿದ್ದೇನೆ, ಚಿಕ್ಕ ಚಿಕ್ಕ ಮೊಟ್ಟೆ ಒಂದು ಒಡೆದಿದೆ. ಹಾಗೆ ಈಗ ಮೊಟ್ಟೆ ಕೋಳಿಯನ್ನು ಅದಕ್ಕೆ ಹಾಕುವ. ನೋಡಿ, ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಕಲ್ಲುಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಇನ್ನಿದು ಚಂದ ಬೇಯಬೇಕಾಯ್ತಾ. ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು, ನಾನು ಅದು ಮತ್ತೆ ಹಾಕ್ತೇನೆ. ಅಂದರೆ ಮಸಾಲ ರುಬ್ಬುವಾಗಲೇ ಶುಂಠಿ ಬೆಳ್ಳುಳ್ಳಿ ಹಾಕ್ತೇನೆ, ಹಾಗಾಗಿ ಈಗ ಬೇಯಿಸುವಾಗ ಹಾಕೋದಿಲ್ಲ. ಇದು ಚಿಕನ್ ಒಂದು 5 ನಿಮಿಷ ಒಳ್ಳೆ ಫ್ರೈ ಮಾಡಿ ಮತ್ತೆ ಬೇಯಿಸ್ಲಿಕ್ಕೆ ಇಟ್ಟರೆ ಆಯಿತು. ಬೇಯಲಿಕ್ಕೆ ಸ್ವಲ್ಪ ಹೊತ್ತಾಗ್ತದೆ, ಅಷ್ಟರ ತನಕ ಮಸಾಲ ಸಹ ರೆಡಿ ಮಾಡ್ಬೋದು. ನೋಡಿ, ಮೊಟ್ಟೆ ಕೋಳಿ ಸಾರು ರೆಡಿಯಾಗಿದೆ, ಸೂಪರ್ಬಾಗಿ ಬಂದಿದೆ. ರೆಸಿಪಿ ಬೇಕಿದ್ರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ರೆಸಿಪಿ ಚಾನಲಲ್ಲಿ ನೀವು ನೋಡ್ಬೋದು. ವಾವ್, ಯಾರೆಲ್ಲ ಬಾಯಲ್ಲಿ ನೀರು ಬರ್ತಾ ಉಂಟು ನೋಡಿ. ಸ್ವಲ್ಪ ಕೆಂಡದಲ್ಲೇ ನಾನು ಅದು ಸ್ವಲ್ಪ ಅಲ್ಲೇ ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೇನೆ, ತೆಗಿಲಿಲ್ಲ. ಕಟ್ಟಿಗೆ ಮಾತ್ರ ತೆಗೆದಿಟ್ಟದ್ದು, ಕೆಂಡದಲ್ಲೇ ಲೈಟಾಗಿ ಬಿಸಿ ಆಗಲಿ ಅಂತ. ಸ್ವಲ್ಪ ಬೇಯಲಿಕ್ಕೆ ಬಾಕಿ ಇದ್ದರೆ ಅದಲ್ಲೇ ಬೇಯ್ತದೆ ಅಂತ ಹೇಳಿ. ನೋಡಿ, ಇವತ್ತು ಮತ್ತೆ ಇದರಲ್ಲಿ ಆಟ ಆಡ್ತಾ ಇದ್ದಾರೆ ಶಾಲೆಯಿಂದ ಬಂದ ಕೂಡಲೇ. ಸರಿ, ಸ್ವಿಮ್ಮಿಂಗ್ ಮಾಡಬೇಕು, ಸುಮ್ಮನೆ ಆಡುದಲ್ಲ. ಸರಿ, ಹಾ, ಕಾಲು ಬಡಿಬೇಕು, ಹಾಗೆ ಸ್ವಿಮ್ಮಿಂಗ್ ಮಾಡಬೇಕು. ಹಾ, ಕಾಲು ಬಡಿದು. ಬಿಸಿಲಿಗೆ ಒಳ್ಳೇದಾಗ್ತದೆ ಅಲ್ಲ. ಸಾಕು ಸಾಕು, ನೀರು ಆಫ್.
ಮಕ್ಕಳ ಹೇರ್ ಕಟ್ ಮಾಡಲಿಕ್ಕೆ ಪಾರ್ಲರಿಗೆ ಬಂದಿದ್ದೆ. ಹಾಗೆ ಅಲ್ಲಿ ಅವರು ನನ್ನನ್ನು ನೋಡಿ ನಿಮಗೊಂದು ಫ್ರೀ hair spa ಮಾಡ್ತೇನಂತ ಹೇಳಿದರು ಅಲ್ಲಿಯ ಓನರ್. ಹಾಗೆ ಫಸ್ಟಿಗೆ ಬೇಡ ಅಂತ ಹೇಳಿದೆ, ಯಜಮಾನರು ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ವೆಯ್ಟ್ ಮಾಡಲಿಕ್ಕೆ, ಸ್ಪಾ ಮಾಡಲಿಕ್ಕೆ ಸುಮಾರು ಹೊತ್ತಾಗ್ತದೆ, ಮಿನಿಮಮ್ 1 ಅವರ್ ಆಗ್ತದೆ. ಹಾಗೆ ಅವರಿಗೆ ವೆಯ್ಟ್ ಮಾಡಬೇಕಲ್ಲ, ಬೇಡ ಅಂತಲೇ ಹೇಳಿದ್ದು. ಅದಕ್ಕೆ ಅವರು ತುಂಬ ರಿಕ್ವೆಸ್ಟ್ ಮಾಡಿದರು, ನಿಮ್ಮ ಹಸ್ಬೆಂಡ್ ಹತ್ರ ನಾವು ಪರ್ಮಿಷನ್ ಕೇಳ್ತೇವೆ ಅಂತ ಹೇಳಿ ಮೊಬೈಲಲ್ಲಿ ಫೋನ್ ಮಾಡಿ ಅವರ ಪರ್ಮಿಷನ್ ಎಲ್ಲ ಕೇಳಿ ಹೇಗಾದರೂ ಒಪ್ಪಿಸಿದರು. ಬಟ್ ಅವರಿಗೆ ಒಪ್ಪಿದ್ರು ಹೌದು, ಬಟ್ ನನ್ನ ಮೇಲೆ ಕೋಪ ಇತ್ತು, ನಾನು ಯಾಕೆ ಒಪ್ಪಿಕೊಂಡೆ ಅಂತ ಹೇಳಿ. ಹಾಗೆ ಹಾಗೆ ಅಲ್ಲ, ಯಾರಿಗೂ ಸಹ ಹಾಗೆ ಅಲ್ವಾ, ವೆಯ್ಟ್ ಮಾಡೋದು ಅಂದರೆ ಎಲ್ಲರಿಗೂ ಇದೆಂತ ಬೇಜಾರೇ. ಅದಕ್ಕೆ ನಾನು ಹೇಳಿದೆ, ವೆಯ್ಟ್ ಮಾಡಬೇಡಿ, ನೀವು ಮಕ್ಕಳನ್ನು ಕೊಂಡೋಗಿ, ನಾನು ಮತ್ತೆ ಆಟೋದಲ್ಲಿ ಬರ್ತೇನಂತ ಹೇಳಿ. ಅವರು ಆಯಿತು ಅಂತ ಹೋದರು. ಹಾಗೆ ಇಲ್ಲಿ ನಂದು ಅಡ್ವಾನ್ಸ್ಡ್ ಸ್ಪಾ ಎಲ್ಲ ಸ್ಟಾರ್ಟ್ ಮಾಡಿದರು. ಅದು ಏನಂದರೆ, ವಿಷಯ ಏನಂದರೆ, ಇವರು ಟ್ರೈನರ್, ಇವರು ಇವರಿಗೆ ಡೆಮೋ ಕೊಡಲಿಕ್ಕೆ ಬಂದಿದ್ದಾರೆ, ಅಂದರೆ ಇವರಿಗೆ ಟ್ರೈನಿಂಗ್ ಕೊಡಲಿಕ್ಕೆ ಬಂದಿದ್ದಾರೆ ಈ ಪ್ರಾಡಕ್ಟನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿ. ಹಾಗೆ ನಾನಲ್ಲಿ ಇದ್ದೆ ಅಲ್ಲ, ನನಗೆ ಫ್ರೀಗೆ ಸಿಕ್ಕಿತು, ಅವರಿಗೆ ಸಹ ಒಂದು ಡೆಮೋ ಮಾಡಲಿಕ್ಕೆ ಯಾರೋ ಬೇಕಿತ್ತು. ಹಾಗೆ ಇಬ್ಬರಿಗೂ ಸಹ ಬೆನಿಫಿಟ್ ಆಯಿತು ನೋಡಿ. ಹಾಗೆ ಇವರೆಲ್ಲ ಅಲ್ಲಿ ವಿಡಿಯೋ ಎಲ್ಲ ಮಾಡ್ತಾಯಿದ್ರು, ಅಂದರೆ ಕಲಿತಾ ಇದ್ದರು ಹೇಗೆ ಇದು ಮಾಡೋದು ಅಂತ. ಫಸ್ಟಿಗೆ ಅವರು ಕ್ರೀಮೆಲ್ಲ ಅಪ್ಲೈ ಮಾಡ್ತಾರೆ ಈ ಸ್ಪಾದಲ್ಲಿ. ಅಪ್ಲೈ ಮಾಡಿ ಪೂರ್ತಿ ಹೇರಿಗೆ ಅಪ್ಲೈ ಮಾಡಿ, ಅಂದರೆ ರೂಟಿಗೆ ಟಚ್ ಮಾಡಲಿಕ್ಕಿಲ್ಲ, ಪೂರ್ತಿ ಹೇರಿಗೆ ಅಪ್ಲೈ ಮಾಡಿ 1 ಅವರ್ ಇದು ಹೇರ್ ಕ್ಯಾಪ್ ಹಾಕಿ, ಅಂದರೆ ಇದು ಶವರ್ ಕ್ಯಾಪ್ ಹಾಕಿ ಇಡ್ಲಿಕ್ಕುಂಟು. ಫಸ್ಟಿಗೆ ಅವರು ಹೇಳಿದರು ಬೇಗ ಆಗ್ತದೆ, 1-1.5 ಅವರಲ್ಲಿ ಆಗ್ತದೆ ಅಂತ ಹೇಳಿ. ಬಟ್ ನಿಜವಾಗ್ಲೂ ತುಂಬ ಲೇಟ್ ಆಯಿತು, 2 ಅವರ್ 2.5 ಅವರ್ ಆಯಿತು. ಯಾಕಂದರೆ ಇದು ಕ್ರೀಮ್ ಹಾಕಿ 1 ಅವರ್ ವೆಯ್ಟ್ ಮಾಡಲಿಕ್ಕಿತ್ತು, ಅದುವೇ ತುಂಬ ಲಾಂಗ್ ಪ್ರೊಸೆಸ್ ಆಯಿತು. ಅದಾದ ನಂತರ ಹೇರ್ ವಾಶ್, ಹೇರಿಗೆ ಮಾಸ್ಕ್ ಹಾಕಲಿಕ್ಕಿತ್ತು, ಐನಿಂಗ್ ಮಾಡಲಿಕ್ಕಿತ್ತು. ಮತ್ತು ಇದು ಅಡ್ವಾನ್ಸ್ ಸ್ಪಾ ಮಾಡಿದರೆ ಏನು ಯೂಸು ಅಂದರೆ, ನಮ್ಮ ಕೂದಲಲ್ಲಿ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಇದ್ದರೆ ಅದೆಲ್ಲ ಸರಿ ಆಗ್ತದೆ. ಮತ್ತು ವೀಕ್ ಇದ್ದರೆ, ಕೂದಲು ತುಂಬ ವೀಕ್ ಇದ್ದರೆ ಅದು ಸರಿ ಆಗ್ತದೆ, ಅಂಥ ಪ್ರಾಬ್ಲಮ್ಸ್ ಎಲ್ಲ ಸರಿಯಾಗುತ್ತೆ. ಅಂದರೆ ಇದು ಆಲ್ಮೋಸ್ಟ್ 30 ವಾಶ್ವರೆಗೂ ಕೂಡ ಹೇರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಸೊ ಈಗ ನೋಡಿ, ಇದು ನಾನು ಎಂತ ಶವರ್ ಕ್ಯಾಪ್ ಹಾಕಿ ಕೂತ್ಕೊಂಡಿದ್ದೇನೆ ನೋಡಿ. ಸೊ ಇದು ತುಂಬ ಲೇಟ್, ಅಂದರೆ 1 ಅವರ್ ಕೂತ್ಕೊಳ್ಳಿಕ್ಕಿತ್ತು. ಈಗ ಇದು 1 ಅವರ್ ಆಗಿ ಕೂದಲಿಗೆ ಮಾಸ್ಕ್ ಎಲ್ಲ ಹಾಕಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಆದ ನಂತರ ನೋಡಿ ಅವರು ವೀಡಿಯೋ ಎಲ್ಲ ತೆಗಿತಾ ಇದ್ದರು ಅವರು ಇನ್ಸ್ಟಾಗ್ರಾಮಿಗೆಲ್ಲ ಹಾಕಲಿಕ್ಕೆ. ಹಾಗೆ ಸೊ 2.5 ಅವರ್ಸ್ ಆಯಿತು. ಫೈನಲಿ ನಂದು ಸ್ಪಾ ಎಲ್ಲ ಆಯಿತು. ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೇನೆ. ಆಟೋದಲ್ಲಿ ಹೋಗುವ ಮಜಾನೇ ಬೇರೆ ಅಲ್ವಾ? ಕಾರಲ್ಲಿ ಅಷ್ಟೇನು ಅಂದರೆ ಇದು ಗೊತ್ತಾಗೋದಿಲ್ಲ, ಅಂದರೆ ನಾವು ಕಾರಲ್ಲಿ ಯಾವಾಗಲೂ ವಿಂಡೋ ಕ್ಲೋಸ್ ಮಾಡಿ ಹೋಗೋದು ಜಾಸ್ತಿಯಾಗಿ, ಆಟೋದಲ್ಲೆಲ್ಲ ಓಪನ್ ಅಲ್ಲ, ಖುಷಿ ಆಗ್ತದೆ. ಓಕೆ, ಈಗ ಇಲ್ಲಿ ನಮ್ಮದು ನೈಟ್ ಟೈಮ್ ಅಮ್ಮನ ಮನೆಗೆ ಬಂದಿದ್ದೇವೆ. ಇಲ್ಲಿಂದವೇ ನಾವು ಹೋಗೋದು. ಹಾಗೆ ನಾವು ಸೂಟ್ಕೇಸೆಲ್ಲ ತಂದಿದ್ದೇವೆ, ಪ್ಯಾಕಿಂಗ್ ಎಲ್ಲ ಬೆಳಿಗ್ಗೆ ಮಾಡೋದು ಅಂತ. ಕೆಲವು ಫ್ರೋಝನ್ ಐಟಮ್ಸ್ ಎಲ್ಲ ಇಡಲಿಕ್ಕಿತ್ತು, ಹಾಗಾಗಿ.
ಗುಡ್ ಮಾರ್ನಿಂಗ್. ಇವತ್ತು ಅಮ್ಮನ ಮನೆಗೆ ಬಂದಿದ್ದೇವೆ. ಇಲ್ಲಿಂದ ನಾವು ದುಬೈಗೆ ಹೋಗೋದು. ಹಾಗೆ ನನ್ನ ಮಕ್ಕಳಿಬ್ಬರು ನೋಡಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ. ಕಳ್ಳರು. ಏನದು ಕೈಯಲ್ಲಿ ತೋರಿಸಿ, ಕೈ ತೋರಿಸು. ಹಾಂ, ಏನಿಲ್ಲ. ಇಬ್ಬರು ಫ್ರಿಜ್ಜಿಂದ ಏನು ತಕೊಂಡು ಬಂದಿದ್ದಾರೆ? ಕೈ ತೋರಿಸು, ಕೈ ತೋರಿಸಿ, ಬೇಗ ಬೇಗ ಕೈ ತೋರಿಸಿ. ತೋರಿಸು, ಎಂತ ತೋರಿಸು, ತೋರಿಸಿ. ಕೈಯಲ್ಲಿ ಎಂತ ಉಂಟು? ಆ ಕೈಯಲ್ಲಿ ಎಂತ ಉಂಟು? ಓಪನ್ ಮಾಡು.
ಟ್ಯಾಂಗ್ ನೋಡಿ, ಫ್ರಿಜ್ಜಿಂದ ಟ್ಯಾಂಗ್ ತೆಗೆದು ಇಬ್ಬರು ಮೂಲೆಯಲ್ಲಿ ಬಂದು ಎಷ್ಟು ಚಂದ ಮಾಡಿ ಕೂತ್ಕೊಂಡು ತಿಂತಾ ಇದ್ದಾರೆ ನೋಡಿ, ಪ್ಲಾನಿಂಗ್ ಮಾಡಿ. ಆಹಾ, ತೋರಿಸಿ ಕೈಯಲ್ಲಿ ಎಷ್ಟು ತಗೊಂಡಿದೆ ನೋಡು. ನೋಡಿ ನೋಡಿ, ಸ್ವಲ್ಪ ಕಳ್ಳರಾಗಿ ಯಾಕೆ ಮಾಡುದು? ಹಾ, ಬೆಳಿಗ್ಗೆ ಬೆಳಿಗ್ಗೆ ಶೇ, ಅದು ಹಾಗೆ ತಿನ್ಲಿಕ್ಕಿಲ್ಲ, ಅದು ತಿನ್ಬಾರ್ದು, ಹೊಟ್ಟೆ ನೋವು ಆಗ್ತದೆ. ನಿನ್ನ ಹಲ್ಲು ನೋವು ಉಂಟಲ್ಲ, ಒಳ್ಳೇದಾಯ್ತು, ಜಾಸ್ತಿ ಆಗ್ತದೆ ಅದು ಹಲ್ಲು ನೋವು, ತಿನ್ಬಾರ್ದು. ಹೋಗ್ಬೇಕಾ? ಎಲ್ಲಿಗೆ? ಎಲ್ಲಿ ಹೋಗ್ಬೇಕು? ನೋಡಿ, ಅಡಗಿಕೊಂಡು ನಾನು ನೋಡ್ತೇನೆ ಅಂತ ಹೇಳಿ ಇಲ್ಲಿ ಕೂತ್ಕೊಂಡು ಇಬ್ಬರು ಪ್ಲ್ಯಾನ್ ಮಾಡಿ ಕೂತ್ಕೊಂಡು ತಿಂತಾ ಇದ್ದಾರೆ. ನೋಡಿ, ಸಂಜೆ 4 ಗಂಟೆ ಆಯಿತು. ನಮ್ಮದು ಎಷ್ಟೊಂದು ಲಗೇಜ್ ಉಂಟು ನೋಡಿ, 1 2 3 4 5 6 ಎಷ್ಟುಂಟು. ಇನ್ನು ಸಹ ಕೊಂಡೋಗ್ಬೋದು, ಅಂದರೆ ನಾವು ಅಷ್ಟು ಮೆಂಬರ್ಸ್ ಇದ್ದೇವೆ. ಒಬ್ಬೊಬ್ಬರಿಗೆ 20-20 kg ಮತ್ತು ಹ್ಯಾಂಡ್ ಬ್ಯಾಗ್ 2 kg ಇದೆ. ಹಾಗೆ ಈಗ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಹೋಗೋದು, ನೈಟ್ ನಮಗೆ ಫ್ಲೈಟ್. ಹಾಗೆ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಓಕೆ, ಇವತ್ತಿನ ವ್ಲಾಗನ್ನು ಇಲ್ಲಿ ಮುಗಿಸ್ತೇನೆ. ಇನ್ನು ನೆಕ್ಸ್ಟ್ ದುಬೈಯಲ್ಲಿ ವ್ಲಾಗ್ ಮಾಡ್ತೇನೆ. ಓಕೆ, ಬಾಯ್ ಬಾಯ್ ಮಾಡಿ ಮಕ್ಕಳೇ.
ಬಾಯ್.
<laughs>